ನಮಸ್ಕಾರ, ನಾವು ಈಗ ನೋಡ್ತಾ ಇದ್ದೀವಿ ನಾಮದ ಚಿಲುಮೆ. ನಾಮದ ಚಿಲುಮೆ ಒಳಗಡೆ ಕಾಡಿನ ಪ್ರದೇಶ, ಕಾಡು, ಅದು ಇದು ತುಮಕೂರ ಬಳಿ ಇರುವಂಥ, ತುಮಕೂರಿಗೆ ಸುಮಾರು ಹತ್ತು ಕಿಲೋಮೀಟರ್ ಆಗುತ್ತೆ. ಚಿರತೆ ಮತ್ತು ಕಾಡು ಪ್ರಾಣಿಗಳು ಇರುವಂಥ ಸ್ಥಳ. ಆ, ಭಾಳಷ್ಟು ಜನ ಪ್ರೇಕ್ಷಕರು ಕೂಡ ಆ, ಪ್ರೇಕ್ಷಣೀಯ ಸ್ಥಳನೇ ಅಂತ ಹೇಳ್ಬೋದು. ಇಲ್ಲಿ ಸಾಕಷ್ಟು ಆ, ಜನ ಬರ್ತಾ ಇರ್ತಾರೆ. ಸಂಡೇ ಅಂತೂ ಇಲ್ಲಿ ಫೋಟೋಗ್ರಫಿ ಹುಚ್ಚು ಜನಕ್ಕೆ. ಸಾಕಷ್ಟು ಜನ ಬಂದು ಫೋಟೋ ತಕ್ಕೊಳ್ಳೋದು, ಮದುವೆ ಶೂಟಿಂಗ್ ಮಾಡುವಂಥದ್ದು, ಈ ಥರದ್ದೆಲ್ಲ ಮಾಡ್ತಾರೆ. ಇರುವಂಥ ಕಾಡನ್ನು ಸಂರಕ್ಷಣೆ ಮಾಡ್ಕೋಬೇಕಾಗಿರೋದು ನಮ್ಮದು ಜವಾಬ್ದಾರಿಯಾಗಿದೆ. ಈಗ ಇಷ್ಟೊಂದು ಬಿಸಿ ಗಾಳಿ ಬೀಸ್ತಾ ಇದೆ, ಬೇಸಿಗೆ ಕಾಲ, ಈ ಥರದ್ದೆಲ್ಲ ಸಮಯದಲ್ಲಿ ನಾವು ಇಡುವ ಕಾಡನ್ನು ಸಂರಕ್ಷಣೆ ಮಾಡ್ಕೋಬೇಕು. ಇವತ್ತು ಒಂದು ನಿಮಿಷಕ್ಕೆ ಸಾವಿರಾರು ಎಕರೆಯಷ್ಟು ಕಾಡನ್ನು ನಾವು ಕಡಿತಾ ಇದ್ದೀವಿ. ಈ ಆ, ಬಿಸಿಯಾದ ಗಾಳಿ ಆಗಿರ್ಬೋದು, ಇದೊಂದು ಆ, ಆ, ವಾತಾವರಣವೇ ಚೇಂಜ್ ಆಗುವಂಥ ಬದಲಾವಣೆ ಆಗ್ತಾ ಇರೋದು ಮುಖ್ಯವಾಗಿ ಆ, ನಾವು ನೋಡ್ತಾ ಇರ್ಬೋದು. ಈ ವಾತಾವರಣ ಬದಲಾವಣೆಗೆ ಮುಖ್ಯವಾಗಿ ಕಾರ್ಬನ್ ಡೈಆಕ್ಸೈಡ್ನ ಹೀರ್ಕೊಳ್ಳುವಂಥ ಮರಗಳಿಲ್ಲ ಮತ್ತು ಈ ಜಗತ್ತನ್ನು ತಂಪು ಮಾಡುವಂಥ ವ್ಯವಸ್ಥೆ, ಕೂಲಿಂಗ್, ನೇಚರ್ ಕೂಲಿಂಗ್ ವ್ಯವಸ್ಥೆ ಇಲ್ಲ. ಹಾಗಾಗಿ ಸಾವಿರಾರು ಆ, ಲಕ್ಷ ಹೆಕ್ಟೇರ್ಸು ನಾವು ಕಾಡು ಮರಗಳನ್ನ ಕಡಿತಾ ಇದ್ರೆ ಈ ಇದು ಸುಧಾರಣೆ ಆಗೋದಾದ್ರೂ ಹೇಗೆ? ತುಮಕೂರಿನಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿರುವಂಥದ್ದು ನಾಮಚಿಲ್ಮೆ ಮತ್ತು ದೇವರಾಯನದುರ್ಗ ದಟ್ಟ ಅರಣ್ಯ ಪ್ರದೇಶ, ಮೀಸಲು ಅರಣ್ಯ ಪ್ರದೇಶ. ಈ ಅರಣ್ಯ ಪ್ರದೇಶದಲ್ಲಿ ಅನೇಕ ಪ್ರಾಣಿ ಪಕ್ಷಿಗಳು ಕೂಡ ಇದ್ದಾವೆ. ಮತ್ತು ಈ ಅರಣ್ಯ ಪ್ರದೇಶದಲ್ಲಿ ಅನೇಕ ಸ ಅನೇಕ ಬಾರಿ ಆ, ಅಧ್ಯಯನಗಳು ಕೂಡ ನಡೆದಿದ್ದಾವೆ. ಈಗ ಪ್ರಪಂಚದಾದ್ಯಂತ ಅರಣ್ಯಗಳನ್ನು ಸಂರಕ್ಷಿಸುವ ಮತ್ತು ಬೆಳೆಸುವಂಥ ಕೆಲಸಗಳು ಜೋರು ಜೋರಾಗಿ ನಡೀತಾ ಇದೆ. ಹಲವಾರು ದೇಶಗಳಲ್ಲಿ ಮೀಸಲು ಅರಣ್ಯ ಪ್ರದೇಶಗಳಿಗೆ ಅಂತಲೇ ಅನೇಕ ಬಜೆಟ್ಗಳನ್ನ ಇಡ್ತಾ ಇದ್ದಾರೆ. ಆದರೆ ಕರ್ನಾಟಕ ಮತ್ತು ಭಾರತ ದೇಶದಲ್ಲಿ ಈ ಅರಣ್ಯ ಪ್ರದೇಶಗಳಿಗೆ ಇಡ್ತಾ ಇರುವಂಥ ಬಜೆಟು ಕಡಿಮೆ ಆಗ್ತಾ ಇದೆ. ನಾವು ಈ ಬಜೆಟನ್ನು ಹೆಚ್ಚಿಸುವಂಥ ಮತ್ತು ಅದನ್ನು ಏನು ಆ ಅರಣ್ಯಗಳನ್ನ ಬೆಳೆಸೋದಕ್ಕೆ ಇನ್ನೂ ಪ್ರೋತ್ಸಾಹ ಮಾಡುವಂಥ ಬಜೆಟನ್ನು ನಾವು ಅನುಮೋದಿಸಬೇಕಾಗಿದೆ.
ಹೌದು, ಗಣಿಕಳ್ಳರು ಮಾಡಿರುವಂತದ್ದು ಹಗರಣದಲ್ಲೇ ಎಷ್ಟೊಂದು ಸಾವಿರಾರು ಕೋಟಿ ನಮ್ಮ ಹಿರೇಮಠರು ಕೂಡ ಆ, ಅದನ್ನ ತೆಗ್ದಿಡ್ಸಿ ಇರಿಸಿದ್ದಾರೆ. ಆ ಹಣನೂ ಕೂಡ ಸದ್ಬಳಕೆ ಆಗ್ಬೇಕು. ಆ ಸದ್ಬಳಕೆ ಆದಾಗ ಅರಣ್ಯ ಸಂಪತ್ತು ಜಾಸ್ತಿ ಆಯಿತು ಅಂದ್ರೆ ನಮಗೆ ಇರುವಂತಹ ತೊಂದರೆಗಳು ಮತ್ತೆ ಗ್ಲೋಬಲ್ ವಾರ್ಮಿಂಗ್ ಏನಂತ ಇದೀವಿ ಅದನ್ನ ತಡೆಯುವಂತಹ ಕೆಲಸ ಸಾಕಷ್ಟು ಆಗುತ್ತೆ.
ಹೌದು, ಈಗ ಗಣಿ ಪುನಶ್ಚೇತನ ಅಂತೇಳಿ ಮೂವತ್ತು ಸಾವಿರ ಕೋಟಿಗೂ ಅಧಿಕ ಹಣವನ್ನ ಅರಣ್ಯಗಳನ್ನ ಸಂರಕ್ಷಣೆ ಮಾಡೋದು ಅಂದ್ರೆ ಗಣಿ ಬಾಧಿತ ಪ್ರದೇಶಗಳಲ್ಲಿ ಅರಣ್ಯ ಸಂರಕ್ಷಣೆ ಮಾಡೋದಕ್ಕೆ ಆ, ಇಟ್ಟಿದ್ದಾರೆ. ಆದ್ರೆ ಅವುಗಳನ್ನೆಲ್ಲವನ್ನು ಕೂಡ ಅಲ್ಲಿ ಈಗ ಬೇರೆ ಬೇರೆ ಕಾಂಟ್ರಾಕ್ಟ್ದಾರಗಳಿಗೆ ಕೊಟ್ಬಿಟ್ಟು ಅಲ್ಲಿ ಬಿಲ್ಡಿಂಗ್ಗಳನ್ನ ಕಟ್ಟುವಂಥದ್ದು, ಆಮೇಲೆ ಅಲ್ಲಿ ಆ, ಏನೋ ಬೇರೆ ಬೇರೆ ಥರದ್ದು ಕಾಂಕ್ರೀಟ್ ಮೆಟೀರಿಯಲ್ ಕಟ್ಟುವಂಥದ್ದು ನಡೀತಾ ಇದೆ ಹೊರತು ಆ ಗಣಿ ಪ್ರದೇಶಗಳಲ್ಲಿ ನಾವು ಕಳೆದುಕೊಂಡಂಥ ಅರಣ್ಯವನ್ನ ಸಂರಕ್ಷಣೆ ಮಾಡುವಂಥ ಕೆಲಸ ಆಗ್ತಾ ಇಲ್ಲ. ಆ ಥರದ್ದು ಕೆಲಸಗಳು ಮುಖ್ಯವಾಗಿ ಆಗಬೇಕಾಗಿದೆ. ಮುಖ್ಯವಾಗಿ ಕಾಡಿನಲ್ಲಿ ನಾವೇನಾದರೂ ಸಂಚಾರ ಮಾಡ್ತಾ ಇದ್ರೆ ಅರಣ್ಯ ಇಲಾಖೆ ಕೂಡ ಎಚ್ಚರಿಕೆಯನ್ನು ನೀಡಿದೆ. ವನ್ಯ ಪ್ರಾಣಿಗಳು ರಸ್ತೆ ದಾಟುತ್ತವೆ, ವಾಹನಗಳನ್ನು ನಿಧಾನವಾಗಿ ಚಲಿಸಿ, ರಸ್ತೆ ಬದಿಯಲ್ಲಿ ಯಾವುದೇ ವಾಹನಗಳನ್ನು ನಿಲ್ಲಿಸಬಾರದು. ವನ್ಯ ಪ್ರಾಣಿಗಳ ರಕ್ಷಣೆ ನಮ್ಮೆಲ್ಲರ ಹೊಣೆ. ರಾತ್ರಿಯ ವೇಳೆ ಅರಣ್ಯಗಳಿಂದ ರಸ್ತೆಗಳಲ್ಲಿ ವಾಹನಗಳನ್ನು ವೇಗವಾಗಿ ಚಲಿಸಬೇಡಿ. ವನ್ಯಜೀವಿಗಳು ಪ್ರಕೃತಿ ದೇವಿಯ ಆಭರಣಗಳು. ಪ್ರಕೃತಿ ಮತ್ತು ಪರಿಸರವನ್ನು ಉಳಿಸಿ. ಮುಖ್ಯವಾಗಿ ಕಾಡು ಪ್ರಾಣಿಗಳಿಗೆ ನೀವು ಯಾವುದೇ ಆಹಾರವನ್ನು ಕೊಡಬಾರ್ದು. ಕಾಡು ಪ್ರಾಣಿಗಳಿಗೆ ನೀವು ಯಾವುದೇ ಆಹಾರವನ್ನು ಕೊಡಬಾರ್ದು. ನೀವು ತಂದಂಥ ತಂದಂಥ ಪ್ಲಾಸ್ಟಿಕ್ ಆಗಿರ್ಬೋದು, ಬಿಸ್ಕೆಟ್ ಆಗಿರ್ಬೋದು, ಈ ಥರದ್ದನ್ನು ನೀವು ಎಸೆಯಕ್ಕೆ ಹೋಗ್ಬಾರ್ದು. ನೀವು ಅಕಸ್ಮಾತ್ ಏನಾದರೂ ಎಸಿತಾ ಇದ್ದೀರಂದರೆ ಆರ್ಗ್ಯಾನಿಕ್ ಆಗಿರುವಂಥದ್ದು ಆರ್ಗ್ಯಾನಿಕ್ ಆಗಿರುವಂಥದ್ದನ್ನ ಎಸಿ. ನೀವು ಏನಾದರೂ ಕಾಡು ಪ್ರಾಣಿಗಳಿಗೆ ಏನಾದರೂ ಆಹಾರವನ್ನು ಕೊಡೋಕ್ಕೆ ಶುರು ಮಾಡಿದ್ರೆ ಅದು ಏನು ಡಿಪೆಂಡೆನ್ಸಿ, ಕಾಡಿನ ಡಿಪೆಂಡೆನ್ಸಿ ಬಿಟ್ಟು ಮನುಷ್ಯರು ಮತ್ತು ಮನುಷ್ಯರು ಬರ್ತಾರೆ ಅನ್ನೋದಕ್ಕೆ ಕಾಯೋದಕ್ಕೆ ಶುರು ಮಾಡ್ತವೆ. ಹಾಗಾಗಿ ನೀವು ತಂದಂಥ ಬಿಸ್ಕೆಟ್ ಆಗಿರ್ಬೋದು, ಆ ಥರದ್ದು ಮಾನವ ನಿರ್ಮಿತ ಆಹಾರ ಪದಾರ್ಥಗಳನ್ನು ಯಾವುದೇ ಕಾಡು ಪ್ರಾಣಿಗಳಿಗೆ ನೀವು ಕೊಡಕ್ಕೆ ಹೋಗ್ಬಾರ್ದು. ತುಂಬ ಮೀಸಲು ಪ್ರದೇಶಗಳಲ್ಲಿ ನೀವೇನಾದರೂ ಆ ಪ್ರಾಣಿಗಳಿಗೆ ಯಾವುದಾದ್ರೂ ಆಹಾರವನ್ನು ಕೊಟ್ಟಿದ್ದು ನೋಡಿದ್ರೆ ನಿಮಗೆ ದಂಡ, ಫೈನ್ ಕೂಡ ವಿಧಿಸ್ತಾರೆ. ಹಾಗೆ ನೀವು ಪ್ಲಾಸ್ಟಿಕ್ ಬಾಟ್ಲುಗಳಾಗಿರ್ಬೋದು, ಈ ಥರದನ್ನ ನೀವು ಎಲ್ಲಿಂದನೋ ತಗೊಂಬಂದು ಎಲ್ಲೋ ಎಸೆಯೋದಲ್ಲ, ಇಲ್ಲಿ ಉತ್ಪತ್ತಿ ಆಗಿದ್ದು ಇಲ್ಲೇ ಕರಗು ಕರಗುತ್ತೆ. ಆದ್ರೆ ನೀವು ಏನೋ ಪ್ಲಾ ಏನೋ ಬಿಸ್ಕೆಟ್ ಕವರ್ ತಗೊಂಬರ್ತೀರಾ, ಇಲ್ಲಿ ಎಸಿತೀರಾ, ಪ್ಲಾಸ್ಟಿಕ್ ಕವರ್ ತಗೊಂಬರ್ತೀರಾ, ಎಸಿತೀರಾ, ಈ ಥರದ್ದೆಲ್ಲವನ್ನ ಮಾಡಿದ್ರೆ ಹೇಗಾಗುತ್ತೆ ನೋಡಿ. ನೀವು ನೋಡ್ತಾ ಇದ್ರೆ ಹಲವಾರು ಕಡೆ ಅದೇನೆ ಪೆಪ್ಸಿ, ಕೋಕಾ ಕೋಲಾ ಬಾಟ್ಲುಗಳು, ಪ್ಲಾಸ್ಟಿಕ್ ಬಾಟ್ಲುಗಳು, ಈ ಥರದ್ದೆಲ್ಲ ನೋಡಿ. ಇಲ್ಲಿ ರಸ್ತೆಗಳಲ್ಲಿ ನೀವು ಯಾವುದೋ ಒಂದು ಬಾಟ್ಲು ತಂದು ಹತ್ತು ರೂಪಾಯಿಗೆ ಸಿಗುತ್ತೆ ಅಂತ ಹೇಳಿ ನೀವು ಎಸೆಯೋದಕ್ಕೆ ಶುರು ಮಾಡಿದ್ರೆ ಇಲ್ಲಿನ ಪ್ರಾಣಿ ಪಕ್ಷಿಗಳಿಗೆ ಏನಾಗಬೇಕು? ನಿಮ್ಮ ಮನೆ ಮುಂದೆ ಅಥವಾ ನೀವು ನಿಮ್ಮ ಮನೆ ಒಳಗಡೆ ಇದೇ ಥರ ಕಸ ಎಸಿತೀರಾ? ನೀವು ನಿಮ್ಮ ಮನೆ ಮುಂದೆ ನೀವು ಇದೇ ಥರ ಕಸ ಎಸೆಯಲ್ಲ, ಆದರೆ ಪ್ರಾಣಿಗಳು ಪಕ್ಷಿಗಳು ಇರುವಂಥ ಜಾಗದಲ್ಲಿ ನೀವು ಕಸ ಎಸೆಯೋದಕ್ಕೆ ಮಾತ್ರ ಏನು ಹಿಂದೆ ಮುಂದೆ ನೋಡಲ್ಲ. ಹೀಗಾದ್ರೆ ಹೇಗೆ? ನೀವು ಏನಾದರೂ ಬದಲಾಗಬೇಕಲ್ವಾ? ಈ ವ್ಯವಸ್ಥೆಯನ್ನು ಬದಲಾವಣೆ ಮಾಡಬೇಕು ಅಂದರೆ ದಯವಿಟ್ಟು ನೀವು ಯಾರೂ ಕೂಡ ನಿಮ್ಮ ನೀವು ತಂದಂಥ ವಸ್ತುನ ಎಲ್ಲೂ ಎಸಿಬೇಡಿ. ನೀವು ಅದಕ್ಕೆ ಸರಿಯಾದ ಜಾಗ ಸಿಗೋವರೆಗೂ ಅದನ್ನು ತೆಗೆದುಕೊಂಡು ಹೋಗ್ಬಿಟ್ಟು ಎಸಿಬೇಕು. ಪ್ರತಿಯೊಂದು ಪರಿಸರವೂ ಕೂಡ ತನ್ನದೇ ಆದ ಒಂದು ವ್ಯವಸ್ಥೆಯನ್ನು ಹೊಂದ್ಕೊಂಡಿರುತ್ತೆ. ಒಂದು ಇರುವೆ ಆಗಿರ್ಬೋದು, ಒಂದು ಜಿರ್ಲೆ ಆಗಿರ್ಬೋದು, ಅಥವಾ ಚೇಳು, ಹಾವು, ಅದು ತನಗೆ ಬೇಕಾದಂಥ ವಾತಾವರಣದಲ್ಲಿ ಬದುಕೊಳ್ಳೋಕ್ಕೆ ಮತ್ತು ಅದೊಂದು ವ್ಯವಸ್ಥೆಯನ್ನು ಅದಕ್ಕೆ ಅದರದೇ ಆದ ಒಂದು ಇದನ್ನು ಕಟ್ಕೊಂಡಿರುತ್ತೆ ಅದು ಸುತ್ತಲೂ ಕೂಡ. ಇಂಥ ವ್ಯವಸ್ಥೆ ಒಳಗಡೆ ಬದುಕ್ತಾ ಇರುವಂಥ ಇದನ್ನು ಅದಕ್ಕೇನಂತಾರೆ, ಅದೊಂದು ತನ್ನ ಸರೌಂಡಿಂಗ್ಸಲ್ಲಿ ಅದೊಂದು ಆವಾಸ ಸ್ಥಾನವನ್ನು ಕಟ್ಕೊಂಡಿರುತ್ತೆ. ಆ ಆವಾಸ ಸ್ಥಾನವನ್ನು ನಾವು ಯಾವಾಗಲೂ ಕೂಡ ಡಿಸ್ಟರ್ಬ್.
ಆ ಹುಡುಗರು ಕೀ ಕೊಡನ್ವಾ? ಒಂದು ಒಳ್ಳೆ ಕೆಲಸ ಮಾಡೋಣ ಇವತ್ತು. ಇಲ್ಲಿ ಬಂದಂಥ ಬೈಕ್ ಗಾಡಿ K A fifty two five six nine two ತಮ್ಮ ಕೀಯನ್ನು ಬಿಟ್ಟೋಗಿದ್ದಾರೆ ಅವರು. ಆ ಕೀಯನ್ನು ಅವ್ರಿಗೆ ಮರುಕಳಿಸುವಂಥ ಕೆಲಸವನ್ನು ಮಾಡೋಣ. ಅವರು ಇಲ್ಲಿ ಇರ್ತಾರೆ, ಅಲ್ಲಿ ಹೋಗ್ಬಿಟ್ಟು ಅವ್ರಿಗೆ ಕೀ ಕೊಡೋಣ. ಮಂಗಗಳು ಆರ್ ಒ ವಾಟ್ರು ನೀರನ್ನು ಕುಡಿತಾ ಇದ್ವು, ಎದ್ದೋಗ್ತಾ ಇದ್ದಾವೆ. ಇಲ್ಲಿ ನೀವು ನೋಡ್ಬೋದು ಮಂಗಗಳ ಜೊತೆ ಜಿಂಕೆಗಳು ಎಲ್ಲವೂ ಇದ್ದಾವೆ. ದೊಡ್ಡ ದೊಡ್ಡ ಪ್ರಾಣಿಗಳೇ ಇದ್ದಾವೆ ಇಲ್ಲೆಲ್ಲ. ನೋಡಿ, ಇದು ಮಕ್ಕಳಿಗೆ ತೋರಿಸುವಂಥ ಜಿಂಕೆಯ ಉದ್ಯಾನವನ. ಇಲ್ಲಿ ಜಿಂಕೆಗಳಿಗೆ ಮೇವು ಆಹಾರವನ್ನು ಕೂಡ ಹಾಕ್ತಾ ಇದ್ದಾರೆ ಅಲ್ಲಿ. ಮಂಗಣ್ಣಗಳ ಸಾಧನೆ. ಜಿಂಕೆಗಳು ಗರ ಬಡ್ದಂಗೆ ನಿಂತಿದ್ದಾವೆ. ಎಲ್ಲಿ ಹೋಗ್ತಾ ಇದ್ದೀರಾ? ನಿಮ್ಮ ಗಾಡಿ ಯಾವ್ದು ಹೇಳಿ? K fifty two K fifty two ತಾನೇ ನಿಮ್ಮ ಗಾಡಿ?
ಹಾಂ,
ಕೀ ಎಲ್ಲಿ ಬಿಟ್ಟು ಬಂದಿದ್ದೀರಾ?
ಗಾಡಿಲೇ ಇರಬೇಕಲ್ಲ.
ಕೀ ತಗೊಳ್ಳಿ.
Thanks bro.
Okay, ನಿಮ್ಮದೇನಾ ಇದು ಕೀ?
ಯೂಟ್ಯೂಬ್ ಚಾನಲಾ?
ಹಾಂ, ಯೂಟ್ಯೂಬ್ ಚಾನಲ್.
ಹಾಂ.
ಕರೆಕ್ಟಾಗಿ ನೀನು ನೋಡಿದ್ಯಾ ಅವರೇ ಅಂತ?
ಅವರವರೇ. ಸಾಮಾನ್ಯವಾಗಿ ನೀವು ಹುತ್ತಗಳನ್ನ ನೋಡಿರ್ತೀರಿ. ಹುತ್ತಗಳು ಒಳಗಡೆ ಏನಿರುತ್ತೆ ಮತ್ತು ಅದನ್ನು ಹೇಗೆ ಇದನ್ನು ಮಾಡ್ತವೆ ಅಂತೇಳಿ ಇಲ್ಲಿ ಬರೆದಿದ್ದಾರೆ. ಗೆದ್ದಲು ದಿಬ್ಬಗಳು ಅಥವಾ ಹುತ್ತಗಳು. ಹುತ್ತಗಳು ಹಾವಿನ ಮನೆಗಳಲ್ಲ, ಆ್ಯಕ್ಚುಲಿ ಗೆದ್ದಲು ಹುಳುಗಳು ಅದನ್ನು ಕಟ್ಟುವಂಥದ್ದು. ನೀವು ಹುತ್ತಗಳು ಎಲ್ಲಿ ಕಟ್ಟಿರ್ತಾರೋ ಅಲ್ಲಿ ಹುತ್ತದ ಮೇಲೆ ನೀರನ್ನು ಬರುತ್ತೆ ಅಂತೇಳಿ ಬೋರ್ವೆಲ್ನ ಕೊರೆಸ್ತಾರೆ. ಅದು ನೀರಿರುವಂಥ ಸ್ಥಳಗಳಲ್ಲಿ ಅದು ಹುತ್ತಗಳು ಕೊರ ಇದು ಏನು ಮಾಡ್ತವೆ, ಹುತ್ತವನ್ನು ಕಟ್ತವೆ. ಮೇಲೆ ಎಷ್ಟು ನಿಮಗೆ ಕಾಣ್ತಾ ಇರುತ್ತೋ ಹುತ್ತ ಅಷ್ಟೇ ಒಳಗಡೆ ಹೋಗ್ತಾ ಇರುತ್ತೆ. ಅದು ಅದರಲ್ಲಿ ಸುಮಾರು ಏನು ಹದಿನೈದರಿಂದ ಇಪ್ಪತ್ತೈದು ವರ್ಷದವರೆಗೆ ಆ ರಾಣಿ ಹುಳು ಬದುಕಿರುತ್ತೆ ಅಂತ ಹೇಳ್ತಾರೆ. ಇದು ನೋಡಿ, ಇದು ಎಲ್ಲ ಉತ್ತರ ಏನು ಹುತ್ತದ ಬಗ್ಗೆ ಇರುವಂಥ ಡೀಟೇಲ್ಸು ಇದನ್ನು ಇಲ್ಲಿ ಹಾಕಿದ್ದಾರೆ ಅರಣ್ಯ ಇಲಾಖೆ ನಾಮು ಚಿಲ್ಮೆ ಒಳಗಡೆ. ಮೂವತ್ತು ಅಡಿಗೂ ಅಧಿಕವಾಗಿ ಆಳದವರೆಗೂ ಇರುತ್ತೆ ಅಂತೇಳಿ. ಹಾಗಾಗಿ ಜಾಸ್ತಿ ಜನ ಹುತ್ತದ ಪಕ್ಕ, ಹುತ್ತದ ಮೇಲೆ ನೀರನ್ನು ಕೊರೆಸುವಂಥ, ಏನು ಬೋರ್ವೆಲ್ನ ಕೊರೆಸುವಂಥ ಬೋರ್ವೆಲ್ ಕೊರೆಸ್ತಾರೆ. ಆಗ ನೀರು ಸಿಗುತ್ತೆ ಅಲ್ಲಿ.
ಕಾಡು ಮತ್ತು ಕಾಡು ಪ್ರದೇಶಗಳಲ್ಲಿ ಯಾಕೆ ಜನ ಅಷ್ಟೊಂದು ಬರ್ತಾರೆ ಅಂತಂದರೆ, ನಾವು ಶತಶತಮಾನಗಳಿಂದನೂ ಕೂಡ ಕಾಡಲ್ಲೇ ಇದ್ದಿದ್ದು. ಈಗ ನಾವು ಕಾಂಕ್ರೀಟ್ ಕಾಡುಗಳಲ್ಲಿ ಬದುಕ್ತಾ ಇದ್ದೀವಿ. ಆದರೆ ಇಲ್ಲಿಗೆ ಬಂದಾಗ ಆದಂಥ ಅನುಭವಗಳು, ತಂಪಾಗಿರುವಂಥ ಸ್ಥಳ, ಅವುಗಳನ್ನ ನೋಡೋದಕ್ಕೆ ಮತ್ತು ಈ ಥರದಕ್ಕೆ ಇಲ್ಲಿಗೆ ಬರ್ತಾರೆ. ಆ ಏನಾಯಿತು, ಎಲ್ಲಿಗೆ ಬಂದಿದ್ದೀರಾ ನೀವು, ಯಾವ ಊರು?
ನಮ್ಮ ನಾವು ಹಾಸನಿಂದ ಬಂದಿರೋದು.
ಹೌದಾ, ಇಲ್ಲಿಗೆ ಅಂತಲೇ ಬಂದ್ರಾ?
ಹ್ಞೂ, ಇಲ್ಲ, ಅಲ್ಲಿ ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು.
ಹಾಂ,
ಇಲ್ಲಿ ಟೂರಿಸ್ಟ್ ಪ್ಲೇಸ್ ಅಂತ ಇತ್ತು, ಅದಕ್ಕೆ ಬಂದ್ವಿ.
ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಾ?
ಗೊರವನಹಳ್ಳಿ.
ಗೊರವನಹಳ್ಳಿ ಹೋಗ್ತಾ ಇದ್ದೀರಾ?
ಹ್ಞೂ ಹ್ಞೂ, ಅಲ್ಲಿ ಬೋರ್ಡ್ ನೋಡಿದ್ವಿ, ಅದಕ್ಕೆ ಬಂದ್ವಿ.
ಇಲ್ಲಿ ಟೂರಿಸ್ಟ್ ಪ್ಲೇಸು ಅಂತ ಬಂದ್ರಿ. ಹಾಂ, ಹೌದಾ
ಇಲ್ಲೆಲ್ಲ ಚೆನ್ನಾಗಿದೆ ಪ್ಲೇಸಸ್ ಎಲ್ಲ.
ಹೌದಾ, ಖುಷಿ ಆಯ್ತಾ ಇಲ್ಲಿ ನೋಡಿ?
ಹ್ಞೂ, ಖುಷಿ ಆಯಿತು.
ಏನೇನು ನೋಡಿದ್ರಿ ಇಬ್ಬರು?
ನಾವು ಕೋತಿ, ಸೊ
ನಾವು ಕ್ರೊಕೊಡೈಲ್ ಸ್ಟ್ಯಾಚು ನೋಡ್ದೋ, ಅದೆಲ್ಲ
ಹಾಂ
ಆಮೇಲೆ ರಾಮ ಬಿಟ್ಟಿರೋ ಬಾಣಂದು
ಬಾಣದ್ದು ನೀರಿನ
ಹಾಂ,
ನೀರು ಬರ್ತಿರೋದು ನೋಡಿದ್ವಿ.
ಬರ್ತಾ ಇರೋದು ನೋಡ್ದು,
ಮತ್ತೆ ಜಿಂಕೆಗಳೆಲ್ಲ ಜಾಸ್ತಿ ನೋಡಿದ್ವಿ. ಆದರೆ ಅದೆಲ್ಲ ಹ್ಞೂ
ಕೋತಿ ನೀರು ಕುಡಿತಿತ್ತು ಎಲ್ಲ.
ಹೌದಾ, ಖುಷಿ ಆಯ್ತಾ ನಿಮ್ಗೆ ಇಲ್ಲಿ ಬಂದು?
ಹ್ಞೂ
ಹ್ಮ್
ಹ್ಞೂ ಖುಷಿ ಆಯಿತು.
ಹೌದಾ, ಈ ಥರದ್ದೆಲ್ಲ ಕಾಡುಗಳಿಗೆಲ್ಲ ಹೋಗ್ತಾ ಇರ್ತೀರಾ ಅವಾಗವಾಗ? ಯಾವ ಥರ ನೀವು ಹೋಗೋದು ಟೂರ್ಗಳು?
ಇಲ್ಲ,
ಸತಿ ಹೋಗ್ತೀವಿ
ಹಾಂ,
ಎಲ್ಲೋ ಒಂದೊಂದು ಸತಿ ಆ ಥರ ಹೋಗ್ತೀವಿ ಅಷ್ಟೇ.
ಝೂ, ಒಂದೊಂದ್ ಸತಿ ಹೋಗ್ತೀವಿ ದೇವಸ್ಥಾನ.
ಹೌದಾ, thank you.
ಹ್ಞೂ,
ನಿಮ್ಮ ಹೆಸ್ರೇನು?
ನಮ್ಮ ಹೆಸರು ವಿಜೇತ ಅಂತ.
ನನ್ನ ಹೆಸರು ಕುಶಾಲ್ ಅಂತ.
ವಿಜೇತಾ ಕುಶಾಲ. ನಿಮ್ಮ ಹೆಸರು? ಕಾಳೇಗೌಡ ಅವರಾ? Thank you.
Thank you.
ಬಂದು ಕುತ್ಕೊಂಡು ಊಟ ತಿಂಡಿ ಮಾಡೋದಕ್ಕೆ, ಒಂದಿನ ಪಿಕ್ನಿಕ್ ಮಾಡೋದಕ್ಕೆ ಒಳ್ಳೆಯ ಸ್ಥಳ ಇದು. ನೀವು ಈ ಜಾಗದಲ್ಲಿ ನಿಮ್ಮ ಮಕ್ಕಳು, ಕುಟುಂಬ ಸಾಕಷ್ಟು ಜನ ಬರ್ತಾರೆ. ಭಾನುವಾರ ಭಾನುವಾರ ಶನಿವಾರ ವೀಕೆಂಡ್ಸಲ್ಲಿ ಸಾಕಷ್ಟು ಜನ ಇರ್ತಾರೆ. ಇವತ್ತು ವೀಕ್ ಡೇಸ್ ಆಗಿರೋದ್ರಿಂದ ಕಡಿಮೆ ಜನ ಇದ್ದಾರೆ. ನಿಮಗೆ ಒಳ್ಳೆಯ ಸ್ಥಳ. ಗತವೈಭವದ ಗತವೈಭವದ ಸ್ಟ್ರಕ್ಚರ್ ತೋರಿಸ್ತೀನಿ ನಿಮಗೆ. ಇಲ್ಲಿ ಮೊದಲೆಲ್ಲ ನೀರಿನ ಮಳೆ ಬಂದಾಗ ಎಷ್ಟು ಪ್ರಮಾಣದಲ್ಲಿ ನೀರು ಬೀಳ್ತಾ ಇತ್ತು ಅಂತೇಳಿ ಮಾಪನ ಮಾಡೋದಕ್ಕೆಲ್ಲ ವ್ಯವಸ್ಥೆಯನ್ನು ಮಾಡಿದರು. ಈಗ ನೀರಿನ ಮಾಪನವನ್ನು ಮಾಡಲ್ಲ. ಅವರವರೇ ಎಲ್ಲೆಲ್ಲಿ ಅವರು ಮಾಪನ ಮಾಡೋ ಅಂಥವ್ರು ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿರ್ತೋ ಅಲ್ಲಿ ಮಾಡ್ತಾರೆ. ಈಗ ಹಲವಾರು ಕಡೆ ಮಾಡ್ತಾ ಇದ್ದಂಥ ನೀರಿನ ಮಾಪನಗಳನ್ನು ತೆಗೆದ್ಬಿಟ್ಟಿದ್ದಾರೆ. ಇದು ಕೂಡ ಅದಕ್ಕೆ ಸಂಬಂಧಪಟ್ಟಂಥ ಒಂದು ವ್ಯವಸ್ಥೆ. ಇದೇ ನೋಡಿ ನಾಮದ ಚಿಲುಮೆ ಅಂತ ಕರೆಯುವಂಥ ಸ್ಥಳ. ಒಂದು ಶುದ್ಧವಾದ ನೀರು ಇಲ್ಲಿ. ಯಾವಾಗ ಇದನ್ನು ಕೊರೆದ್ರು ಅಂತ ಗೊತ್ತಿಲ್ಲ. ಪ್ರತೀತಿ ಇದೆ, ರಾಮನ ಕಾಲದಿಂದನೂ ಬರುತ್ತಾ ಇದೆ ಅಂತೇಳಿ. ಆದರೆ ಯಾವುದೋ ಒಂದು ಸಂದರ್ಭದಲ್ಲಿ ನೋಡಿ, ಬೆಟ್ಟ ಸುತ್ತಮುತ್ತ ಇರೋದ್ರಿಂದ ಬೆಟ್ಟದ ನೀರು ಮತ್ತು ಮಳೆ ಬಂದಾಗ ನೀರು ಇಲ್ಲಿ ಬಂದು ಹರಿಯುವಂಥದ್ದು. ಈ ಥರದ್ದು ಹಲವಾರು ಪ್ರದೇಶಗಳಲ್ಲಿ ಇದು ಈ ಥರದ್ದು ಇರುತ್ತೆ, ಜಾಗಗಳೆಲ್ಲ ಇರುತ್ತೆ. ನೋಡಿ, ಅಲ್ಲಿ ಒಂದು ಪ್ರತೀತಿಯನ್ನು ಬರೆದಿದ್ದಾರೆ.
ದೇವರಾಯನ ದುರ್ಗ ಬೆಟ್ಟದಲ್ಲಿ ಬಂಡೆ ಮೇಲೆ ರಾಮ ಕುಳಿತಿದ್ದಾಗ ಹಣೆಗೆ ತಿಲಕ ಇಡುವ ಸಂದರ್ಭದಲ್ಲಿ ಬಾಣ ಹೂಡಿ ಬಂಡೆ ಮೇಲೆ ಬಿಟ್ಟಾಗ ಬಾಣ ಹೊಡೆದು ಒಳ ಹೊಕ್ಕಿದ ನೀರು ಅಂತೇಳಿ ಒಂದು ಪ್ರತೀತಿಯನ್ನು ಬರೆದಿದ್ದಾರೆ. ಅದು ಕಾಲ ಮತ್ತು ಸಂದರ್ಭ ಇರ್ಬೋದೇನೋ, ಆದರೆ ಯಾವ ಸಂದರ್ಭದಲ್ಲಿ ಏನು ಈ ಥರದ್ದು ಒಂದು ದೊಡ್ಡ ನೀರಿನ ಬರುವಂಥ ಸ್ಥಳ, ಇದನ್ನು ಸಂರಕ್ಷಣೆ ಮಾಡಿದ್ದಾರೆ. ಈಗ ಮೊದಲೆಲ್ಲ ಜನಕ್ಕೆ ಅಲ್ಲೆಲ್ಲ ಹೋಗೋ ಹೋಗಿ ಎಲ್ಲ ಮುಟ್ಟುತ್ತಾ ಇದ್ವಿ ನಾವು ಚಿಕ್ಕ ವಯಸ್ಸಲ್ಲಿ ಬಂದಾಗ. ಆದರೆ ಈಗ ಅದನ್ನೆಲ್ಲ ಸಂರಕ್ಷಣೆ ಮಾಡಿದ್ದಾರೆ. ಕೂತ್ಕೊಳ್ಳೋಕ್ಕೆ, ಊಟ ಮಾಡೋದಕ್ಕೆ ಮತ್ತು ಇದೆಲ್ಲದಕ್ಕೂ ಕೂಡ ಇಲ್ಲೊಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ತುಂಬ ನೀಟಾದ ಅಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆರ್ಟಿಫಿಷಿಯಲ್ ಆದಂಥ ಪ್ರಾಣಿಗಳನ್ನ ರಚನೆ ಮಾಡೋದು ಮತ್ತು ಇಂಥ ಪ್ರದೇಶಗಳಲ್ಲಿ ಇಡೋದು, ಅದು ಯಾರು ಐಡಿಯಾ ಕೊಟ್ಟರೋ ಗೊತ್ತಿಲ್ಲ. ಸುಮಾರು ಕಡೆ ಇದೇ ಥರದ್ದು ಅರಣ್ಯ ಪ್ರದೇಶಗಳಲ್ಲಿ ಎಲ್ಲ ಕೂಡ ಈ ಐಡಿಯಾವನ್ನು ಮಾಡ್ತಾ ಇರ್ತಾರೆ. ಇಂಥ ಐಡಿಯಾಗಳಿಂದ ಏನಾಗುತ್ತೆ ಅಂತ ಗೊತ್ತಿಲ್ಲ, ಮಕ್ಕಳಿಗೆ ಆಕರ್ಷಣೆ ಆಗಿರ್ಬೋದು, ಮತ್ತೊಂದು ಏನೋ ಇರ್ಬೋದು ಅವ್ರ ತಲೆ ಒಳಗಡೆ. ಈ ಥರದ್ದು ಆರ್ಟಿಫಿಷಿಯಲ್ ಆದಂಥ ಕೆತ್ತನೆಗಳು ಮತ್ತು ಮಾರ್ಪಾಟು ಮಾಡೋದ್ರಿಂದ ಆಕರ್ಷಣೆ ಆಗ್ಬೋದೇ ಹೊರತು ಪ್ರಾಕೃತಿಕವಾಗಿ ಮತ್ತು ಒಳ್ಳೆತನ ಮಾಡುವಂಥದ್ದೇನೂ ಇಲ್ಲ ಇದರಲ್ಲಿ. ಹಾಗಾಗಿ ಇದು ಜನ ಖುಷಿ ಪಡ್ಬೋದು ನೋಡಿ. ಈ ಥರದ್ದು ಎಲ್ಲ ಕಡೆ ಇವಾಗ ನೀವು ನೋಡ್ತಿರ್ಬೋದು, ಟ್ರಾಫಿಕ್ ಜಾಮ್ಗಳಲ್ಲೂ ಕೂಡ ಮರದ ಸಿಂಬಲ್ ಇರುವಂಥ, ಮಕ್ಕಳು ಅದ್ರ ಮೇಲೆ ಕೂತಿರುವಂಥ ಏನೇನೋ ಕಲಾಕೃತಿಗಳನ್ನ ರಚಿಸ್ತಾ ಇದ್ದಾರೆ. ಮನುಷ್ಯರು ಹೋಗ್ತಾ ಹೋಗ್ತಾ ಎಲ್ಲ ಆರ್ಟಿಫಿಷಿಯಲ್ ಆಗ್ತಾ ಇರೋದಕ್ಕೆ ಇದು ಕಾರಣ ಆಗ್ತಾ ಇದೆ. ಮುಖ್ಯವಾಗಿ ನಾವು ಇವತ್ತು ಆ ಗಣಿಗಾರಿಕೆಗೆ ಮತ್ತು ಪಾಮ್ ಆಯಿಲ್ಗೆ ಹಾಗೆ ಇನ್ನೂ ಅಭಿವೃದ್ಧಿ ಯೋಜನೆಗಳಿಗೋಸ್ಕರ ನಾವು ಕಾಡುಗಳನ್ನ ನಾಶ ಮಾಡ್ತಾ ಇರೋದು. ಈ ಕಾಡುಗಳನ್ನು ಇದೇ ರೀತಿ ಸರ್ವನಾಶ ಮಾಡ್ತಾ ಹೋದರೆ ನಾವು ಇವತ್ತಿಂತ ಗಾಢವಾದಂಥ ಏನು ಪರಿಣಾಮಗಳನ್ನು ಮತ್ತು ಅನೇಕ ತೊಂದರೆಗಳನ್ನು ನಾವು ಮುಂದಿನ ದಿನಗಳಲ್ಲಿ ಎದುರಿಸ್ಬೇಕಾಗತ್ತೆ. ಅದರಲ್ಲಿ ಒಂದು ಮುಖ್ಯವಾಗಿ ಕ್ಲೈಮೇಟ್ ಚೇಂಜ್. ಇವಾಗೇನು ಕ್ಲೈಮೇಟ್ ಚೇಂಜ್ ಆಗ್ತಾ ಇದೆ ನೀವು ನೋಡ್ತಾ ಇದ್ದೀರಾ. ಆ ಕ್ಲೈಮೇಟ್ ಚೇಂಜ್ ಆಗಿ ಇವತ್ತು ಇಡೀ ವಾತಾವರಣದಲ್ಲಿ ಒಂದು ಬಿಸಿ ಗಾಳಿ ಅಥವಾ ಏನು ಏನಂತಾರೆ ತಾಪಮಾನ ಜಾಸ್ತಿಯಾಗಿ ಟೆಂಪ್ರೇಚರ್ ನಲವತ್ತೈದು ಡಿಗ್ರಿ ಸೆಲ್ಸಿಯಸ್ವರೆಗೂ ಟೆಂಪ್ರೇಚರ್ ಏನು ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಬಿಸಿ ಗಾಳಿಗೆ ಕ ಏನು ಸುಮಾರು ಒಂದು ಹದಿನೈದು ಲಕ್ಷಕ್ಕೂ ಅಧಿಕ ಜನ ಸತ್ತೋಗಿದ್ದಾರೆ. ಅದರಲ್ಲಿ ಭಾರತ ದೇಶ ಮುಖ್ಯವಾಗಿ ಪ್ರಥಮ ಸ್ಥಾನದಲ್ಲಿ ಇರೋದೇ ಇದೆ. ಈ ಥರದ್ದು ಬಿಸಿ ಗಾಳಿ, ತಾಪಮಾನ ಹೆಚ್ಚಾಗುವಿಕೆ, ಮಳೆ ಬರದೇ ಇರೋದು, ರೈತರಿಗೆ ಕಷ್ಟ ಆಗ್ತಾ ಇರೋದು, ಇವೆಲ್ಲವೂ ಕೂಡ ಅರಣ್ಯ ನಾಶಗಳಿಂದಲೇ ಆಗ್ತಾ ಇರೋದು. ಇಂಥ ಸಂದರ್ಭದಲ್ಲಿ ಅರಣ್ಯಗಳನ್ನು ಸಂರಕ್ಷಣೆ ಮಾಡುವಂಥ, ಅವನ್ನು ಉಳಿಸುವಂಥ ಕೆಲಸವನ್ನು ನಾವು ನೀವು ಮಾಡಬೇಕಾಗಿದೆ.
ಯಾವೂರು? ಯಾವೂರು?
ತುಮಕೂರು.
ತುಮಕೂರಾ? ಏನ್ ನೋಡಕ್ ಬಂದಿದ್ದೀರಾ ಇಲ್ಲಿ?
ಹಾಂ, ಜಿಂಕೆ.
ಜಿಂಕೆ ನೋಡಿದ್ಯಾ? ಬಾಯ್.
ಮೊನ್ನೆ ಎಲ್ಲಿ
ಆ ಇಲ್ಲಿ ನಾಮದ ಚಿಲ್ಮೆ ಒಳಗಡೆ ಬರ್ತಾ ಇರುವಂತ ನೀರು ಇಲ್ಲಿ ಇಲ್ಲಿ ಮಾತ್ರನೇ ಅಷ್ಟೇ ಬರ್ತಾ ಇಲ್ಲ, ಅಲ್ಲಿ ಕೂಡ ಎಲ್ಲ ಕಡೆ ಬರ್ತಾ ಇದೆ. ಮತ್ತು ಇಲ್ಲಿ ಸುತ್ತಮುತ್ತ ಇರುವಂತ ನೋಡಿ ನೀವು ನೋಡ್ತಿರ್ಬೋದು, ಅಲ್ಲಿ ಮೇಲ್ಗಡೆ ಇರುವಂತ ಬೆಟ್ಟ ಗುಡ್ಡ, ಮೇಲ್ಗಡೆಯಿಂದ ಬರ್ತಾ ಬೆಟ್ಟ ಗುಡ್ಡಗಳಿಂದ ನೀರು ಮಳೆ ಬಂದಾಗ ಆಗಿರ್ಬೋದು, ಅಥವಾ ಸಾಮಾನ್ಯವಾಗಿ ನದಿಗಳೆಲ್ಲ ಹುಟ್ಟೋದು ಕೂಡ ಬೆಟ್ಟಗಳಲ್ಲೇ. ಆ ಬೆಟ್ಟಗಳಲ್ಲಿ ಹುಟ್ಟುವಂತ ಜಿನುಗುತ್ತಾ ಇರುವಂತ ನೀರು ನೋಡಿ ಇಲ್ಲಿ ಕೂಡ ಮುಖ್ಯವಾಗಿ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಇಲ್ಲೊಂದೇ ಮುಖ್ಯ ಅಲ್ಲ, ಅಲ್ಲಿ ನೋಡಿ ನಿಮಗೆ ಕಾಣ್ತಾ ಇರುತ್ತೆ. ಹಂಗೆ ಮೇಲ್ಗಡೆ ಎಲ್ಲ ನೀವು ನೋಡಿದ್ರೆ ಬೆಟ್ಟಗಳ ಮೇಲೆಲ್ಲ ನೀರು ಜಿನುಗ್ತಾ ಇರುವಂಥದ್ದು ನಿಮಗೆ ಕಾಣ್ತಾ ಇರುತ್ತೆ. ಆ ಥರದ್ದು ಆ ಪ್ರದೇಶಗಳಲ್ಲಿ ಈ ಥರ ಏನು ಒಂದು ಪ್ರತೀತಿಯಾಗಿ ಮತ್ತೊಂದಾಗಿ ಆ ಈ ಥರದ್ದು ನೀರು ಬರ್ತಾ ಇರುತ್ತೆ. ಅಲ್ಲಿ ಜನಗಳು ಅವ್ರದ್ದೇ ಆದ ಕಾರಣಗಳನ್ನ ಕೊಡ್ತಾರೆ, ಪ್ರತೀತಿಗಳನ್ನ ಬರೀತಾರೆ, ವೈಗೆ ಮತ್ತು ಇದನ್ನ ಹೇಳೋದಕ್ಕೆ ಶುರು ಮಾಡ್ತಾರೆ. ಆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಇಲ್ಲಿ ಹಲವಾ ಇಲ್ಲಿ ಹಲವಾರು ಇದರಲ್ಲಿ ನೀರು ಬರ್ತಾ ಇದೆ, ಜಿನುಗ್ತಾ ಇದೆ, ಚಿಲುಮೆ ಈ ಥರದ್ದು ಚಿಲುಮೆ ಚಿಲುಮ್ತಾ ಇರುತ್ತೆ.
ಚಿಲುಮೆ ಚಿಲುಮೆ
ಹಾಗಾಗಿ ಪ್ರತೀತಿಗಳನ್ನ ಬರಿತಾ ಇರ್ತಾರೆ. ನಾವು ವೈಜ್ಞಾನಿಕವಾಗಿಯೂ ಕೂಡ ನೀರು ಹೇಗೆ ಬರುತ್ತೆ ಏನು ಅಂತ ಹೇಳಿ ತಿಳ್ಕೊಳ್ಳುವಂಥ ಪ್ರಯತ್ನವನ್ನ ಮಾಡಬೇಕು. ಮತ್ತು ಇಲ್ಲಿ ಯಾವ ಕಾಲ ಮತ್ತು ಯಾವ ಸಂದರ್ಭದಲ್ಲಿ ಇದನ್ನ ಯಾರು ಕೆತ್ತಿದ್ರು ಅಂತಲೂ ಕೂಡ ಹುಡ್ಕೋದಕ್ಕೆ ನಾವು ಪ್ರಯತ್ನ ಪಡಬೇಕು. ಆಗ ಮಾತ್ರ ಇದು ಬದಲಾವಣೆಗಳಾಗತ್ತೆ. ಸೋಮ್ ಸುಂದರ್ ಅವರು ನೀರು ಕುಡಿತಾ ಇದ್ದಾರೆ. ನೀರು ಹೇಗಿದೆ ಸರ್?
ಹ್ಮ್
ನೀರು ಹೇಗಿದೆ? ಏನ್ ಅನ್ನಿಸ್ತಾ ಇದೆ ನಿಮ್ಗೆ ನೀರು? ಮತ್ತೆ ಇದು ಬೆಟ್ಟದಿಂದ ಹೇಗೆ ಬರ್ತಿರ್ಬೋದು? ಹಾ
ಅದೇ ಆ, ನಾವ್ ಹೇಳೋದಕ್ಕಿಂತ ಮುಂಚೆ ಜಾಸ್ತಿ ಇಲ್ಲಿ ಬರ್ದಿಟ್ಬಿಟ್ಟಿದ್ದಾರೆ.
ಹಾ
ಆದ್ರೆ ಬರ್ದಿಟ್ಟಿರುವಂತದ್ದು
ನಿಮ್ಮ ಅನಿಸಿಕೆ ಹೇಳಿ. ಅದೇನೆ
ಹ್ಮ್ ಹ್ಮ್
ನಾವು ಪ್ರಕೃತಿ ದತ್ತವಾಗಿ ಮೋಡಗಳು ಈಗ ಹಾರಾಡುವಂಥದ್ದು, ಬೆಟ್ಟ ಗುಡ್ಡ ಇದ್ದಾಗ ಅದು ಹತ್ರದಲ್ಲಿರ್ತವೆ. ಅಲ್ಲಿಂದ ಆ ಮೋಡಗಳ ಹನಿ ಈ ಬೆಟ್ಟದ ಆ ಅಂಚನ್ನ ತಲುಪಿ ಅದ್ರ ಮುಖಾಂತರ ಕೂಡ ಅದು ಎಲ್ಲಿ ಅಂಚು ಮುಟ್ಟುತ್ತೋ ಅದು ನೀರಾಗಿ ಕೆಳಗೆ ಭೂಮಿಗೆ ಬರುತ್ತೆ.
ಅದೇ ಅದೇ ಮಳೆ ಆಗಿರ್ಬೋದು. ಮತ್ತು ಮಳೆ ಬಂದಾಗ ಆ ಬೆಟ್ಟ ಬೆಟ್ಟ ಹಾ
ಹಿಮಗಳು, ಬರೀ ಹಿಮ, ಆ ಗಾಳಿನೇ ತೇವಾಂಶ ಇರುವಂತ ತೇವ ಕೂಡ ಈ ಬೆಟ್ಟ ಗುಡ್ಡಗಳಿಗೆ ಮತ್ತೆ ಮರಗಿಡಗಳಿಗೆ ತಲುಪಿ ಅದ್ರ ಮುಖಾಂತರ ನೀರು ಕೆಳಗೆ ಭೂಮಿಗೆ ಬರುತ್ತೆ.
ಹ್ಮ್ ಹಾ ಜಿನುಗುವಂತ ಪ್ರದೇಶ. ಮಳೆ ಬಂದಾಗ ಬೆಟ್ಟ ಗುಡ್ಡಗಳು ನೀರನ್ನ ಹಿಡಿದಿಟ್ಕೊಳ್ತವೆ. ಆ ಇಟ್ಕೊಂಡು ಅದು ಕಾಲಾಂತರದಲ್ಲಿ ಜಿನುಗ್ತಾನೆ ಇರುತ್ತೆ. ನದಿಗಳು ಕೂಡ ಇದೇ ರೀತಿ ಹುಟ್ಟೋದು. ನದಿಗಳು ಕೂಡ ಹಿಂಗೆ ಜಿನುಗ್ತಾ ಜಿನುಗ್ತಾನೆ ಹುಟ್ಟಿ ಒಂದೊಂದು ಚಿಕ್ಕ ಚಿಕ್ಕ ತೊರೆಗಳಾಗಿ ಅದು ಹಳ್ಳಗಳಾಗಿ ಹಳ್ಳಗಳ ಹಳ್ಳಗಳಿಂದ ನದಿಯಾಗಿ ಮಾರ್ಪಾಡಾಗುವಂಥದ್ದು. ಇಲ್ಲಿ ದೇವರಾಯನದುರ್ಗದಲ್ಲಿ ಜಯಮಂಗಳಿ ನದಿ ಕೂಡ ಹುಟ್ಟುತ್ತೆ, ಬೇರೆ ಅದು ಉಗಮ ಸ್ಥಾನ. ನೀವು ಅದನ್ನು ಕೂಡ ಅಲ್ಲಿ ನೋಡ್ಬೋದು. ಇದು ಕೂಡ ಮುಂದೆ ಹೋಗಿ ಯಾವುದೋ ಒಂದು ಹಳ್ಳಕ್ಕೆ ಸೇರ್ಕೊಂಡು ಕೆರೆಗೆ ಸೇರ್ಕೊಂಡು ಅದು ಆ ನದಿಗೆ ಸೇರ್ಕೊಳ್ಳುವಂತ ಇದೆ. ನೀವು ಇಲ್ಲೆಲ್ಲ ನೋಡ್ತಾ ಇರ್ಬೋದು. ಇದು ಇಷ್ಟೇ ಮಾತ್ರ ಅಲ್ಲ, ಮುಂದೆ ಮೇಲ್ಗಡೆ ಇಲ್ಲೂ ಕೂಡ ಹಲವಾರು ಕಡೆ ಆ ಥರ ಜಿನ್ಗಿರುವಂತ ವ್ಯವಸ್ಥೆ ಇದೆ. ಪ್ರತೀತಿಗಳು ಮತ್ತು ವೈಜ್ಞಾನಿಕವಾದ ಸತ್ಯಗಳನ್ನ ನಾವು ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡಬೇಕು. ಇಲ್ಲಿ ನೋಡಿ, ಆ ಇಲ್ಲಿ ಜಿನುಗ್ತಾ ಇದೆ ನೀರು. ಇಲ್ಲಿ ಎಲ್ಲವೂ ಕೂಡ ಜಿನುಗ್ತಾ ಇರೋದು ಹೇಗೆ? ಇಲ್ಲಿ ಇಲ್ಲಿ ಅದೇ ರೀತಿ ನಾವು ಈಗ ಮಾತಾಡ್ತಿರೋ ರೀತಿಯಲ್ಲಿ ಕಾಡಿನಂಚಿನಿಂದ ಮೇಲ್ಗಡೆ ಬೆಟ್ಟಗಳಿಂದ ಮಳೆ ಬಂದಾಗ ಮತ್ತು ಅಲ್ಲಿ ಹಿಡ್ದಿಟ್ಟಂಥ ನೀರು ಪ್ರದೇಶ ಈ ಕಡೆ ಜಿನುಗ್ತಾ ಜಿನುಗ್ತಾ, ನೀವು ಇನ್ನೊಂದು ಸ್ವಲ್ಪ ದಿನ ಹೋದರೆ ಇಲ್ಲೆಲ್ಲವೂ ಮಳೆ ಏನಾದರೂ ಒಮ್ಮೆ ಬಂದುಬಿಟ್ರೆ ಇಲ್ಲೆಲ್ಲ ಕಡೆಯಿಂದ ನೀರು ಜಿನುಗ್ತಾನೇ ಇರುತ್ತೆ. ಹಾಗಾಗಿ ಇದನ್ನು ನೀವು ನೋಡುವ ನೋಡ್ಬೋದು. ಒಂದು ಕಡೆ ಇರುವಂಥ ಪ್ರತೀತಿಗಳನ್ನ ನಾವು ಗಮನಿಸ್ತಾನೆ ಅಲ್ಲಿ ಯಾವ ಸಮಯದಲ್ಲಿ ಯಾವ ಬದಲಾವಣೆಗಳಾಗಿದೆ, ಹೇಗೆ ಈ ರೀತಿಯ ಪ್ರತೀತಿಗಳು ಉಟ್ಕೊಳ್ತವೆ, ಜನರ ಮನದಲ್ಲಿ ಈ ಥರದ್ದು ಹೇಗೆ ದಾಖಲೆಗಳಾಗ್ತವೆ ಅನ್ನೋದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ತಾ ಹೋಗಬೇಕು. ಅರ್ಥ ಮಾಡ್ಕೊಂಡಾಗ ಮಾತ್ರ ನಾವು ಇವುಗಳನ್ನ ಸಂರಕ್ಷಣೆ ಮಾಡಬೇಕಾಗಿದೆ. ಆ್ಯಕ್ಚುಲಿ ಸಂರಕ್ಷಣೆ ಮಾಡೋದಕ್ಕೆ ಅದು ಬೇರೆ ಬೇರೆ ರೀತಿಯ ಕೆಲಸಗಳನ್ನ ನಾವು ಮಾಡಬೇಕಾಗತ್ತೆ. ಹಾಗಾಗಿ ಇಂಥ ಬೆಟ್ಟ ಗುಡ್ಡಗಳನ್ನು ಉಳಿಸುವಂಥ, ಬೆಳೆಸುವಂಥ, ಸಂರಕ್ಷಣೆ ಮಾಡುವಂಥ ಕೆಲಸವನ್ನು ನಾವು ಮಾಡಿದಾಗ ಮಾತ್ರನೇ ಈ ವ್ಯವಸ್ಥೆನ ನಾವು ಸುಧಾರಣೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಎಲ್ರಿಗೂ ಧನ್ಯವಾದ.
ಒಣಗಿ ಬರಡಾಗೋಗಿರುತ್ತೆ, ಕೊರಡು ಕೊಂದರುತ್ತದೆ ಅಂತ ಹೇಳುವಂಥದ್ದು. ನೋಡಿ, ಕೊರಡು ಕೊಂದರ್ತಾ ಇದೆ. ಇದೆಲ್ಲ ಇಡೀ ವ್ಯವಸ್ಥೆ ಒಳಗಡೆ ಒಮ್ಮೆ ಪ್ರಕೃತಿ ಮನಸ್ಸು ಮಾಡಿದ್ರೆ ಎಲ್ಲವೂ ಸೃಷ್ಟಿಯಾಗುತ್ತೆ, ಇಲ್ಲ ಎಲ್ಲವೂ ಮಸಣ ಸೇರುತ್ತೆ.
ಇವರು ಜನಗಳು
ಕಿತ್ಕೋತಾರೆ.
ಒಂದು ಮೂರು ಸಾವಿರ ನಾಲ್ಕು ಸಾವಿರ ಐದು ಸಾವಿರ ಕೊಟ್ಟು ಕಾಸು ಬೇಡ ಅಂತ ಹುಷಾರು. ಅಯ್ಯೋ ಮೂರು ಸಾವಿರ ರೂಪಾಯಿ ನಾಲ್ಕು ಸಾವಿರ ರೂಪಾಯಿ ಕೊಟ್ಟು ಹೆಂಗೆ ಕೊಟ್ಟಿದ್ದಾನೆ ಕಣಯ್ಯ. ಅಯ್ಯೋ ಬಿಡಿ, ಸರಿ ಸುಮ್ಮನೆ ಫ್ರೆಂಡ್ಸ್ಗಳ ಮನೇಲಿ ಹೋಗಿ ಊಟ ಮಾಡ್ತೀನಪ್ಪ. ನೆಂಟರು.